ಮರಳ ರಾಶಿಯಲ್ಲಿ ಮೈಚಾಚಿ ಎಲ್ಲೆಂದಲ್ಲಿ ಮಲಗಿರುವ ಒಂಟೆಗಳು, ತಲೆಗೆ ಮುಂಡಾಸು ಸುತ್ತಿಕೊಂಡು ಅದನ್ನು ಮಾರಲು ಬಂದ ಒಡೆಯರ ರುಬಾಬು. ಅದೇ ಅದರ ಕದರ ಬೇರೆಯೇ ಇತ್ತು. ಆದರೆ ಈಗ ಆ ದಿನಗಳು ಬರೀ ಕನಸಷ್ಟೇ. ರಾಜಸ್ಥಾನವೆಂದಾಕ್ಷಣ ಕಣ್ಣ ಮುಂದೆ ಬರುತ್ತಿದ್ದ ಒಂಟೆಗಳು ಇವತ್ತಿನ ದಿನಕ್ಕೆ ಮಾಲೀಕನ ಪಾಲಿಗೆ ಭಾರವಾಗಿವೆ. ಪರಿಸ್ಥಿತಿ ಹೀಗೆ ಬದಲಾಗುವುದರ ಹಿಂದೆ ಕಾರಣಗಳು ನೂರು ಹತ್ತಾರು. ಭಾರತದಲ್ಲಿ ಕಾಣಬರುವ ಒಂಟೆಗಳನ್ನು ಎರಡು ಪ್ರಮುಖ ವಿಭಾಗಗಳಲ್ಲಿ ವಿಂಗಡಿಸಲಾಗುತ್ತದೆ. ಮೊದಲನೆಯದು ಬೆನ್ನಿನ ಮೇಲೆ ಎರಡು ಡುಬ್ಬಗಳುಳ್ಳ ಬ್ಯಾಕ್ಟ್ರಿಯನ್ ಮತ್ತು ಎರಡನೆಯದು ಒಂದೇ ಉಬ್ಬವನ್ನು ಹೊಂದಿರುವ ಡ್ರೊಮೆಡೇರಿಯನ್ ಒಂಟೆಗಳು. ಬ್ಯಾಕ್ಟ್ರಿಯನ್ ಒಂಟೆಗಳು ಮೂಲತಃ ಆಫ್ಘಾನಿಸ್ತಾನದಲ್ಲಿ ಹಿಂದೂಕುಷ್ ಪರ್ವತ ಶ್ರೇಣಿಗಳನ್ನೊಳಗೊಂಡ ಬ್ಯಾಕ್ಟ್ರಿಯನ್ ಪ್ರದೇಶದ ಮೂಲದವಾಗಿದ್ದರೆ, ಡ್ರೊಮೆಡೇರಿಯನ್ ಒಂಟೆಗಳು ಅರೇಬಿಯಾ ಮತ್ತು ಸೊಮಾಲಿಯಾದಿಂದ ಬಂದಿರುವಂಥವು. ರಾಜಸ್ಥಾನದಲ್ಲಿ ಭಾರತದಲ್ಲಿ ಒಟ್ಟು ಒಂಟೆಗಳ ಪೈಕಿ ಶೇಕಡ ಎಪ್ಪತ್ತರಷ್ಟು ಕಂಡುಬರುತ್ತವೆ. ತದನಂತರ ಸ್ಥಾನದಲ್ಲಿ ಅನುಕ್ರಮವಾಗಿ ಹರಿಯಾಣ, ಗುಜರಾತ್ ಮತ್ತು ಉತ್ತರ ಪ್ರದೇಶಗಳಿವೆ. ಎರಡು ಉಬ್ಬುಗಳುಳ್ಳ ಬ್ಯಾಕ್ಟ್ರಿಯನ್ ಒಂಟೆಗಳು ಶೀತ ವಾತಾವರಣದಲ್ಲಿ ಕಾಣಸಿಗುತ್ತವೆ. ಹೀಗಾಗಿ ಭಾರತದಲ್ಲಿ ಅವುಗಳ ಸಂಖ್ಯೆ ಕಡಿಮೆಯಿದ್ದು ಲಡಾಖ್ ಪ್ರದೇಶಕ್ಕೆ ಅಷ್ಟೇ ಸೀಮಿತವಾಗಿವೆ. ಮರುಭೂಮಿಯ ತಾಪಮಾನದ ವೈಪರೀತ್ಯ ಪರಿಸ್ಥಿತಿಯಲ್ಲಿ ಆಹಾರ ನೀರಿಲ್ಲದೆ ಬದುಕುವ ಜೊತೆಗೆ ಅಲ್ಲಿನ ಮರಳಿನ ಧೂಳನ್ನು ತಡೆದುಕೊಳ್ಳಲು ರಚಿತವಾಗಿರುವ ಉದ್ದ ಕಣ್ಣುರೆಪ್ಪೆಗಳು, ಮುಚ್ಚಬಲ್ಲ ಮೂಗಿನ ಹೊಳ್ಳೆಗಳು, ಮುಳ್ಳಿನ ಪೊದೆಗಳನ್ನು ಆರಾಮವಾಗಿ ತಿನ್ನಲು ಸಾಧ್ಯವಾಗಿಸುವ ದಪ್ಪ ತುಟಿಗಳು, ಮೈಯಿಂದ ಬೆವರನ್ನು ಆವಿಯಾಗಿಸದಂತೆ ತಡೆಯುವ ದಪ್ಪ ಚರ್ಮ, ಆಹಾರವನ್ನು ಕೊಬ್ಬಿನ ರೂಪದಲ್ಲಿ ಶೇಖರಿಸಿಡಲು ನೆರವಾಗುವ ಬೆನ್ನ ಮೇಲಿನ ಉಬ್ಬು, ಮರಳಿನ ಮೇಲೆ ಆರಾಮವಾಗಿ ನಡೆಯಲು ಅನುಕೂಲವಾಗುವ ಗೊರಸುಗಳು ಇವೆಲ್ಲ ಒಂಟೆಯನ್ನು ಮರುಭೂಮಿಯಲ್ಲಿ ಬಹು ಉಪಯೋಗಿ ಆಗಿಸಿವೆ. ಭಾರತದಲ್ಲಿ ಹೆಚ್ಚಾಗಿರುವ ಒಂದೇ ಉಬ್ಬಿನ ಡ್ರೊಮೆಡೇರಿಯನ್ ಒಂಟೆಗಳಲ್ಲಿ ಪ್ರಾದೇಶಿಕವಾಗಿ ಕಂಡುಬರುವ ವೈವಿಧ್ಯಮಯ ದೇಹರಚನೆ ಮತ್ತು ಚಹರೆಯ ಕಾರಣ ಅವುಗಳನ್ನು ಹಲವು ಉಪಜಾತಿಗಳಾಗಿ ವಿಂಗಡಿಸಲಾಗಿದೆ. ಜೈಸಲ್ಮೇರ್, ಬಿಕಾನೇರ್, ಮಾರ್ವಾರಿ, ಮೇವಾರಿ, ಖಚ್ಚಿ, ಶೇಖಾವತಿ ಹೀಗೆ ಇವುಗಳನ್ನೆಲ್ಲ ಹೆಚ್ಚಾಗಿ ರಾಜಸ್ಥಾನದ ಪ್ರಾದೇಶಿಕ ಹೆಸರುಗಳಿಂದ ಕರೆಯಲಾಗುತ್ತಿದ್ದು ಒಂದೊಂದು ತಳಿಯೂ ಅವುಗಳದ್ದೇ ಆದ ವಿಶಿಷ್ಟ ಹೊಂದಿವೆ. ಉದಾಹರಣೆಗೆ ಜೈಸಲ್ಮೇರ್ ಒಂಟೆಗಳು ಮಧ್ಯಮ ಗಾತ್ರವಾಗಿದ್ದು ಕಂದು ಬಣ್ಣವನ್ನು ಹೊಂದಿರುತ್ತವೆ. ಮರಳುಗಾಡಿನಲ್ಲಿ ದೂರ ಪ್ರಯಾಣಕ್ಕೆ ಹೇಳಿ ಮಾಡಿಸಿದಂತಿರುವ ಅವುಗಳನ್ನು ಸಫಾರಿಗೆ ಹೆಚ್ಚಾಗಿ ಬಳಸಲಾಗುತ್ತದೆ. ಜೊತೆಗೆ ಈ ಒಂಟೆಗಳನ್ನು ಬಾರ್ಡರ್ ಸೆಕ್ಯುರಿಟಿ ಫೋರ್ಸ್ ಮತ್ತು ರಾಜಸ್ಥಾನ್ ಆರ್ಮ್ಡ್ ಕಾನ್ಸ್ಟ್ಯಾಬುಲರಿನಲ್ಲಿ ರಕ್ಷಣಾ ಸೇವೆಯಲ್ಲಿಯೂ ಬಳಸಲಾಗುತ್ತದೆ. ಇವುಗಳಿಗೆ ಹೋಲಿಸಿದಲ್ಲಿ ಸದೃಢ ಮೈಕಟ್ಟಿನ ಕಪ್ಪು ಮಿಶ್ರಿತ ಕೆಂಪು ಬಣ್ಣವನ್ನು ಹೊಂದಿರುವ ಬಿಕಾನೇರಿ ಒಂಟೆಗಳು ಪ್ರತಿಕೂಲ ಹವಾಮಾನದಲ್ಲಿ ಆಹಾರವಿಲ್ಲದೆ ಹೆಚ್ಚು ಸಮಯ ಬದುಕಬಲ್ಲವು.
ಹೀಗಾಗಿ ಇವುಗಳನ್ನು ಭಾರ ಹೊರಲು ಹಾಗೂ ಸಾಮಾನುಗಳು ಸರಂಜಾಮುಗಳ ಸಾಗಾಣಿಕೆಗೆ ಹೆಚ್ಚು ಬಳಸಲಾಗುತ್ತದೆ. ಇಷ್ಟೆಲ್ಲ ವೈಶಿಷ್ಟ್ಯಗಳನ್ನು ಹೊಂದಿರುವ ಒಂಟೆಗಳು ಇದೀಗ ಆಧುನಿಕತೆಯ ಭರಾಟೆಯಲ್ಲಿ ಒಂಟಿಯಾಗುವ ಸ್ಥಿತಿಗೆ ಬಂದು ತಲುಪಿವೆ. ಕೆಲ ವರ್ಷಗಳ ಹಿಂದೆಯಷ್ಟೇ ಜಾಗತಿಕವಾಗಿ ಒಂಟೆಗಳ ಸಂಖ್ಯೆಯಲ್ಲಿ ಮೂರನೇ ಸ್ಥಾನದಲ್ಲಿದ್ದ ಭಾರತ ಈಗ ಹತ್ತರ ಪಟ್ಟಿಯಿಂದಲೂ ಹೊರಕ್ಕೆ ಬಿದ್ದಿದೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತರ ಒಳಗೆ ಭಾರತದಲ್ಲಿ ಒಂಟೆಗಳ ಸಂಖ್ಯೆ ಶೇಕಡ ಮೂವತ್ತೇಳರಷ್ಟು ಕಡಿಮೆಯಾಗಿದೆ. ಒಂದು ಅಂದಾಜಿನ ಪ್ರಕಾರ ಭಾರತದಲ್ಲಿ ಇದೀಗ ಅಳಿದುಳಿದಿರುವ ಒಂಟೆಗಳ ಸಂಖ್ಯೆ ಎರಡು ಲಕ್ಷ ಆಸುಪಾಸಿನಲ್ಲಿದ್ದು, ಕೆಲ ಅಪ್ಪಟ ಭಾರತೀಯ ತಳಿಗಳ ಒಂಟೆಗಳಂತೂ ವಿನಾಶದ ಅಂಚಿಗೆ ಬಂದು ತಲುಪಿವೆ. ಮರಳುಗಾಡಿನ ಹಡಗು ನಿಧಾನವಾಗಿ ಮುಳುಗುತ್ತಿದೆ. ರಾಜಸ್ಥಾನದಲ್ಲಿ ರೈಕಾ ಎಂಬ ಒಂಟೆಗಾಹಿ ಪಂಗಡವು ಅನೇಕ ಶತಮಾನಗಳಿಂದ ಒಂಟೆಯ ಲಾಲನೆ ಪಾಲನೆಯಲ್ಲಿ ತೊಡಗಿಸಿಕೊಂಡಿವೆ. ತಾವು ಸಾಕುವ ಒಂಟೆಗಳ ಗುಂಪಿನಿಂದ ಪ್ರಾಯಕ್ಕೆ ಬಂದ ಗಂಡು ಒಂಟೆಗಳನ್ನು ಹತ್ತಿರದ ಒಂಟೆ ಸಂತೆಗೆ ತೆಗೆದುಕೊಂಡು ಮಾರಿ ಹಾಗೂ ಬೆನ್ನಿನ ಮೇಲಿನ ಕೂದಲನ್ನು ವರ್ತಕರಿಗೆ ವಿತರಿಸುವುದು ಮತ್ತು ಅವುಗಳ ಹಾಲನ್ನು ಮಾರುವುದರಿಂದ ತಮ್ಮ ಬದುಕಿನ ಬಂಡಿಯನ್ನು ಸಾಗಿಸುವುದನ್ನು ಈ ಪಂಗಡವು ಮಾಡಿಕೊಂಡು ಬರುತ್ತಿದ್ದಾರೆ. ರಾಜಸ್ಥಾನದಲ್ಲಿ ಒಂಟೆಗಳ ಸಂಖ್ಯೆ ಹೆಚ್ಚಾಗಿರಲು ಈ ಪಂಗಡದವರ ಕಾಣಿಕೆ ಬಹುದೊಡ್ಡದಿದೆ. ಅಲ್ಲಿನ ಬಯಲುಗಾಡುಗಳಲ್ಲಿ ಒಂಟೆಗಳ ಗುಂಪನ್ನು ಮೇಯಿಸಲು ಹೋದಾಗ ಅದರ ಬದಲಿಗೆ ಬಯಲುಗಾಡಿನ ಮಾಲೀಕರಿಗೆ ಒಂಟೆಗಳ ಹಾಲನ್ನು ಕೊಡುವುದು ಮೂಲಕ ಈ ಒಂಟೆಗಾಹಿಗಳು ಮತ್ತು ರೈತರ ನಡುವಿನ ಬಾಂಧವ್ಯ ಗಟ್ಟಿಯಾಗಿರುತ್ತಿತ್ತು. ಜೊತೆಗೆ ಒಂಟೆಗಳ ಲದ್ದಿ ಉತ್ತಮ ಗೊಬ್ಬರವಾಗಿರುವುದರಿಂದ ಈ ಕಾರಣಕ್ಕೆ ರೈತರು ಆ ಒಂಟೆಗಳನ್ನು ಬಯಲಿನಲ್ಲಿ ಮೇಯಲು ಪರವಾನಗಿ ನೀಡುತ್ತಿದ್ದರು. ಆದರೆ ಆಧುನಿಕತೆಯ ಗಾಳಿ ಬೀಸುತ್ತಿದ್ದಂತೆ ಇದೀಗ ರಾಜಸ್ಥಾನದ ಚಿತ್ರಣ ಸಂಪೂರ್ಣ ಬದಲಾಗಿ ಹೋಗಿದೆ. ಅಲ್ಲಿನ ಹೆಚ್ಚಿನ ಬಯಲುಗಾಡುಗಳನ್ನು ದೊಡ್ಡ ಸೌರ ವಿದ್ಯುತ್ ಸ್ಥಾವರಗಳು ಆಕ್ರಮಿಸಿಕೊಂಡು ಬಿಟ್ಟಿವೆ. ಜೊತೆಗೆ ಅಲ್ಲಿಗೆ ಬಂದಿರುವ ನೀರಾವರಿ ಯೋಜನೆಗಳಿಂದ ಅಳಿದುಳಿದ ಬಯಲುಗಾಡುಗಳು ಕೃಷಿ ಭೂಮಿಯಾಗಿ ಮಾರ್ಪಟ್ಟಿವೆ. ಹೀಗಾಗಿ ಒಂಟಿಗಾಹಿಗಳು ಸಾಕುಪ್ರಾಣಿಗಳ ಮೇವನ್ನು ದುಬಾರಿಯಾಗಿ ತೆತ್ತು ಖರೀದಿಸಬೇಕಾದ ಪರಿಸ್ಥಿತಿ ಉದ್ಭವವಾಗಿದೆ. ಇನ್ನೊಂದೆಡೆ ರಾಜ್ಯದ ರಸ್ತೆ ಸೌಕರ್ಯವು ಅಭಿವೃದ್ಧಿಗೊಂಡು ಹಳ್ಳಿ ಹಳ್ಳಿಗಳಿಗೆ ರಸ್ತೆಗಳ ನೇರ ಸಂಪರ್ಕ ಇರುವುದರಿಂದ ವಾಹನಗಳನ್ನು ಜನರು ಒಂಟೆಗಳ ಬದಲಿಗೆ ಕೊಳ್ಳುತ್ತಿದ್ದಾರೆ. ಉಳುಮೆಗೆ ಟ್ರ್ಯಾಕ್ಟರ್ಗಳು ಬಂದು ಕೂತಿವೆ. ಗಡಿಭಾಗದಲ್ಲಿ ರಸ್ತೆಗಳ ಸಂಪರ್ಕ ಸುಧಾರಿಸಿದ ಹಿನ್ನೆಲೆಯಲ್ಲಿ ರಕ್ಷಣಾ ಇಲಾಖೆಯಲ್ಲಿ ಇತ್ತೀಚೆಗೆ ದಿನಗಳಲ್ಲಿ ಒಂಟೆಗಳ ನಿಯುಕ್ತಿ ಕಡಿಮೆಯಾಗುತ್ತಿದೆ. ಒಂಟೆಗಳ ಹಾಲು ಅತ್ಯಧಿಕ ಪೋಷಕಾಂಶಗಳನ್ನು ಹೊಂದಿದ್ದರೂ ಕೂಡ ಅದನ್ನು ಗ್ರಾಹಕರಿಗೆ ಸರಿಯಾಗಿ ತಲುಪಿಸುವ ವ್ಯವಸ್ಥೆ ಹಿಂದಿನಿಂದಲೂ ಪರಿಣಾಮಕಾರಿಯಾಗಿಲ್ಲ. ಇವೆಲ್ಲದರ ಜೊತೆಗೆ ಇತ್ತೀಚಿನ ಬೆಳವಣಿಗೆಯೊಂದು ಒಂಟೆಗಾಹಿಗಳ ಪಾಲಿಗೆ ಶಾಪವಾಗಿ ಪರಿಣಮಿಸಿದೆ. ಎರಡು ಸಾವಿರದ ಹದಿನೈದರಲ್ಲಿ ರಾಜಸ್ಥಾನ ಸರ್ಕಾರವು ಒಂಟೆಯನ್ನು ರಾಜ್ಯ ಪ್ರಾಣಿಯನ್ನಾಗಿ ಘೋಷಿಸುವುದರ ಜೊತೆಗೆ ಅವುಗಳ ಹತ್ಯೆ ಮತ್ತು ರಾಜ್ಯದ ಹೊರಗೆ ರಫ್ತು ಮಾಡುವುದನ್ನು ನಿಷೇಧಿಸಿತು. ಒಂಟೆಗಳ ಸಂಖ್ಯೆ ಕುಸಿಯಲು ಅವುಗಳ ಹತ್ಯೆಯೇ ಪ್ರಮುಖ ಕಾರಣವೆಂಬ ದೃಷ್ಟಿಕೋನದಿಂದ ಜಾರಿಗೆ ತರಲಾದ ಆ ಕಾಯಿದೆಯ ಉದ್ದೇಶ ಸರಿಯಾಗಿ ಇದ್ದರೂ ಪರಿಣಾಮ ಬೇರೆಯೇ ಆಯಿತು. ರಫ್ತು ನಿಲ್ಲುತ್ತಿದ್ದಂತೆ ಹೊರ ರಾಜ್ಯಗಳಿಂದ ರಾಜಸ್ಥಾನಕ್ಕೆ ಬರುತ್ತಿದ್ದ ಒಂಟೆ ವ್ಯಾಪಾರಿಗಳು ನಾಪತ್ತೆಯಾದ ಪರಿಣಾಮ ಅಲ್ಲಿನ ಒಂಟೆಗಳ ಸಂತೆಗಳು ಖಾಲಿ ಹೊಡೆಯತೊಡಗಿದವು. ಒಂಟೆಯ ಮಾಂಸ ಕಳ್ಳದಾರಿಯಿಂದ ಹೊರಗೆ ಹೋಗುತ್ತಿದ್ದರೂ ಕಾಯಿದೆಯ ಬರೆ ಒಂಟೆಗಾಹಿಗಳಿಗೆ ಬಿತ್ತು. ಇವುಗಳೆಲ್ಲದರ ಪರಿಣಾಮವಾಗಿ ಕಂಗೆಟ್ಟ ಅವರುಗಳು ಕುಲಕಸುಬಿಗೆ ವಿದಾಯ ಹೇಳಿ ಒಂಟೆಗಳನ್ನು ಮಾರಲು ಸಂತೆಗೆ ಬಂದು ಕುಳಿತುಬಿಟ್ಟರು. ಕೆಲವು ವರ್ಷಗಳ ಹಿಂದೆ ಎಂಬತ್ತು ಸಾವಿರ ರೂಪಾಯಿಯ ಆಸುಪಾಸಿನಲ್ಲಿ ಬಿಕರಿಯಾಗುತ್ತಿದ್ದ ಒಂಟೆಗಳ ದರ ಹತ್ತು ಸಾವಿರದ ಕೆಳಗೆ ಕುಸಿದು ಹೋಯಿತು. ಇದನ್ನು ಕಂಡು ಇನ್ನಷ್ಟು ಮಂದಿ ಒಂಟೆಗಾಹಿಗಳು ಊರು ಬಿಟ್ಟು ನಾಡು ಸೇರಿ ಕೂಲಿ ಕೆಲಸದಲ್ಲಿ ಸೇರಿಕೊಂಡರು. ಈ ಎಲ್ಲ ಬೆಳವಣಿಗೆಗಳ ವಿರುದ್ಧ ಮೊಳಗಿದ ಕೂಗಿಸಿದ ಸರ್ಕಾರಕ್ಕೂ ಬಿಸಿ ತಟ್ಟಿ ಅಲ್ಲಿನ ಸರ್ಕಾರ ಶಾಸನವನ್ನು ಮಾರ್ಪಡಿಸುವ ಜೊತೆಗೆ ಒಂಟೆಗಾಹಿಗಳಿಗೆ ಸಬ್ಸಿಡಿ ಕೊಡುವಂತಹ ಯೋಜನೆಯ ಅನುಷ್ಠಾನಕ್ಕೆ ಮುಂದಾಗಿದೆ. ಇಂತಹುದೇ ಪರಿಸ್ಥಿತಿ ಕೆಲ ವರ್ಷಗಳ ಹಿಂದೆ ಚೀನಾದಲ್ಲಿ ಉದ್ಭವವಾಗಿದ್ದಾಗ ಅಲ್ಲಿನ ಸರ್ಕಾರ ಒಂಟೆಗಾಹಿಗಳಿಗೆ ತರಬೇತಿ ಕೊಡುವುದರ ಮೂಲಕ ಅಲ್ಲಿನ ಒಂಟೆ ಸಂಖ್ಯೆಯಲ್ಲಿ ಸುಧಾರಣೆ ಕಂಡುಬಂದ ಉದಾಹರಣೆ ನಮ್ಮ ಮುಂದಿದೆ. ಹೆಚ್ಚು ಪ್ರೋಟೀನ್, ಕಡಿಮೆ ಲ್ಯಾಕ್ಟೋಸ್ ಹೊಂದಿರುವುದರ ಜೊತೆಗೆ ಹಲವಾರು ಉಪಯುಕ್ತ ಖನಿಜಗಳ ಆಗರವಾಗಿರುವ ಒಂಟೆಗಳ ಹಾಲಿಗೆ ಭಾರತದಾದ್ಯಂತ ಬೇಡಿಕೆ ಇದೆ. ಈ ಹಾಲು ಹೃದ್ರೋಗ, ಸಕ್ಕರೆ ಕಾಯಿಲೆ ಮತ್ತು ಆಟಿಸಂಗಳಂತಹ ಉತ್ತಮ ಔಷಧಗಳಿಗೆ ಔಷಧವೆನ್ನುವ ವೆನ್ನುವ ಮಾತು ಇದೆಯಾದರೂ ಈ ಹೇಳಿಕೆಗೆ ನಮ್ಮಲ್ಲಿ ಅಧಿಕೃತ ಸಂಸ್ಥೆಗಳಿಂದ ಮನ್ನಣೆ ಸಿಗಬೇಕಾದುದು ಜರೂರಿ ಎನಿಸುತ್ತದೆ. ಅದರ ನಡುವೆಯೂ ಸದ್ಯಕ್ಕಿರುವ ಬೇಡಿಕೆಗೂ ಒಂಟೆ ಹಾಲನ್ನು ಗ್ರಾಹಕರಿಗೆ ತಲುಪಿಸುವಲ್ಲಿ ಅಗತ್ಯವಾಗಿರುವ ಶೈತ್ಯಾಗಾರ ಮತ್ತು ಸಾಗಾಣಿಕೆಯ ಮೂಲಭೂತ ಸೌಕರ್ಯದ ಕೊರತೆಯಿಂದ ಇಷ್ಟು ವರ್ಷವಾದರೂ ಸರಿಯಾದ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಈ ನಿಟ್ಟಿನಲ್ಲಿ ಅಮೂಲ್ ಸಂಸ್ಥೆ ಇದೀಗ ಮೊದಲ ಹೆಜ್ಜೆಯನ್ನು ಕಚ್ ಭಾಗದ ಒಂಟೆಗಾಹಿಗಳಿಂದ ಒಂಟೆ ಹಾಲನ್ನು ಸಂಗ್ರಹಿಸಿ ಅದನ್ನು ಐಸ್ ಕ್ರೀಮ್, ಚಾಕೊಲೇಟ್, ಹಾಲು ಪುಡಿಯಂತಹ ಉತ್ಪನ್ನಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಪರಿಚಯಿಸಿ ಯಶಸ್ಸನ್ನು ಪಡೆದಿದೆ. ಈ ಯಶಸ್ಸನ್ನು ಕಂಡು ಇನ್ನೂ ಕೆಲವು ಸಂಸ್ಥೆಗಳು ರಾಜ್ಯದಲ್ಲಿ ಒಂಟೆ ಹಾಲಿನ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಲು ಮುಂದೆ ಬರುತ್ತಿವೆ. ಕೋಲ್ಕತ್ತಾದ ರಾಷ್ಟ್ರೀಯ ನಾರು ತಂತ್ರಜ್ಞಾನ ಸಂಸ್ಥೆಯ ಪ್ಲಾಸ್ಟಿಕ್ ಬ್ಯಾಗುಗಳಿಗೆ ಪರ್ಯಾಯವಾಗಿ ಒಂಟೆಯ ಕೂದಲನ್ನು ಸೆಣಬಿನ ಜೊತೆಗೆ ಸೇರಿಸಿ ತಯಾರಿಸಲಾಗಿರುವ ಚೀಲಗಳನ್ನು ಸದ್ಯದಲ್ಲೇ ಮಾರುಕಟ್ಟೆಗೆ ಪರಿಚಯಿಸಲಿದೆ. ಈ ಎಲ್ಲ ಸಂಘಟಿತ ಪ್ರಯತ್ನಗಳನ್ನು ನಮ್ಮ ಚಿಂತಕರ ಚಾವಡಿಯ ಸಮರ್ಪಕವಾಗಿ ಬಳಸಿ ಕ್ರಿಯಾಯೋಜನೆ ರೂಪಿಸಿದ್ದಲ್ಲಿ ಭಾರತದಲ್ಲಿ ಒಂಟೆ ಮತ್ತು ಅದರ ಮಾಲೀಕರ ಪರಿಸ್ಥಿತಿ ಚಿಂತಾಜನಕವಾಗಲಿದೆ. ಲೇಖಕರು ಸುನೀಲ್ ಬಾರ್ಕೂರ್. ಈ ಲೇಖನದ ಶೀರ್ಷಿಕೆ ಮುಳುಗುತ್ತಿದೆ ಮರುಭೂಮಿಯ ಹಡಗು. ಲೇಖನವನ್ನು ಓದಿದವರು Shilpa Warad.